ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ಶ್ರೀ ಭೂಮಿ ಸಿದ್ದೇಶ್ವರ ಬಸವಪ್ಪನವರು ಇವತ್ತು ಮತ್ತೆ ಗೃಹ ಪ್ರವೇಶಕ್ಕೆ ಆಗಮಿಸಿದ್ದಾರೆ. ಗೃಹ ಪ್ರವೇಶದಲ್ಲಿ ಒಂದು ಅದ್ಭುತವಾದಂಥ ಒಂದು ದೃಶ್ಯನೇ ನಡೆಯಿತು ಅಂತಲೇ ಹೇಳ್ಬೋದು. ಈ ವಿಡಿಯೋನ ನೀವು ಪೂರ್ತಿ ನೋಡಬೇಕು, ಅವಾಗಲೇ ನಿಮಗೆ ಗೊತ್ತಾಗೋದು ಏನು ಒಂದು ಅದ್ಭುತವಾದಂಥ ದೃಶ್ಯ ಅಂತ ಹೇಳ್ಬಿಟ್ಟು. ಸೊ ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿರೋದು ಇಷ್ಟೇ, welcome to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತಲೂ ಕೇಳ್ತಾ, ಸೊ ಬನ್ನಿ ಇವತ್ತಿನ ವಿಡಿಯೋ ಹೇಗಿದೆ, ಸೊ ಗೃಹ ಪ್ರವೇಶದಲ್ಲಿ ಏನಾಯಿತು ಅಂತ ಒಮ್ಮೆ ನೋಡ್ಕೊಂಡು ಬರೋಣ. ಸೊ ಈ ಪ್ರಾಚೀನ ಕಾಲದ ಪುರಾತನ ಕಾಲದ ದೇವಸ್ಥಾನಗಳು ಕೂಡ ಇನ್ನೂ ನಮ್ಮ ಹಳ್ಳಿಗಳಲ್ಲಿ ಜೀವಂತವಾಗಿದೆ ಅಂದರೆ ಬಹಳ ಖುಷಿಯಾಗುತ್ತೆ ಕಣ್ರಿ. ಈಗ ಬೇಲೂರು, ಹಳೆಬೀಡು ಅಂತೆಲ್ಲ ನಾವು ನೋಡಿರ್ತೀವಿ, ಸೋಮನಾಥಪುರ ಅಂತೆಲ್ಲ, ಹಂಪಿ ಅಂತೆಲ್ಲ ನಾವು ನೋಡಿರ್ತೀವಿ. ಅದೇ ಥರದ್ದು ಒಂದು ಈ ಒಂದು ದೇವಸ್ಥಾನ ಹೊಸ ಬೂದನೂರಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲೇ ಇದೆ ಕಣ್ರಿ. ತುಂಬಾ ಖುಷಿಯಾಗುತ್ತೆ ನೋಡಿ, ಆಗಿನ ಕಾಲದ ಶಿಲ್ಪ ಕಲಾಕಾರರು ಯಾವ ರೀತಿ ಕೆತ್ತನೆಯನ್ನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಈಗಾದರೆ ವೆರೈಟಿ ವೆರೈಟಿ ಮಿಷಿನ್ಗಳು ಬಂದಿದೆ. ಕಲ್ಲು ಕಲ್ಲನ್ನ ಕೆತ್ತನೆ ಮಾಡಿರೋಕ್ಕಾಗಬಹುದು ಅಥವಾ ಮರಗಳನ್ನ ಕೆತ್ತನೆ ಮಾಡೋದಕ್ಕಾಗಿರ್ಬಹುದು. ಆಗ ಯಾವುದೇ ರೀತಿ ಮಿಷಿನ್ಗಳಿರಲಿಲ್ಲ, ಕೈಯಲ್ಲೇ ಕೂಡ ಈ ಒಂದು ಕೆತ್ತನೆಯನ್ನು ಕೂಡ ಮಾಡಿದ್ದಾರೆ. ಸೊ ಒಂದು ಗಾದೆನೂ ಕೂಡ ಹೇಳ್ತಾರೆ, ಸೊ ಹುಳಿ ಪೆಟ್ಟು ಬಿದ್ರೇ ಒಂದು ಕಲ್ಲು ಶಿಲೆ ಆಗೋದು ಅಂತ ಹೇಳ್ಬಿಟ್ಟು. ಮನುಷ್ಯನಿಗೂ ಅಷ್ಟೇ, ನೂರಾರು ಪೆಟ್ಟು ತಿಂದ್ರೇ ಒಬ್ಬ ಮನುಷ್ಯ ಅಂತ ಅನ್ಸ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಈಗ ಅಪ್ಪ ದುಡ್ದಿರ್ತಾನೆ, ಆ ದುಡಿಮೆನಲ್ಲಿ ಸುಖ ಆಗಿದ್ದವನಿಗೆ ಕಷ್ಟ ಸುಖ ಏನು ಅರ್ಥ ಆಗುತ್ತೆ ಹೇಳಿ? ಒಳ್ಳೆ ಹುಳ್ಳಿಕಾಳು ಹೆಚ್ಚಿದಂಗೆ ದುಡ್ಡನ್ನ ಹೆರ್ಚಿ ಒಂದು ಅಂದರೆ ಒಂದು ಶೋಕಿಯನ್ನು ಮಾಡ್ತಾರೆ ಅಲ್ವಾ. ಅದೇ ರೀತಿ ಒಂದು ಒಂದು ಕಲ್ಲು ಬಿಸಾಡ್ಬಿಟ್ರೆ ಏನಾಗುತ್ತೆ, ಕಲ್ಲು ಅಂದ್ಕೊಂಡು ಕುಂತ್ಕೋತೀವಿ, ತುಳಿತೀವಿ, ಉಗಿತೀವಿ, ಎಲ್ಲವನ್ನ ಮಾಡ್ತೀವಿ. ಅದನ್ನೇ ಒಂದು ಉಳಿ ಪೆಟ್ಟು ಬಿದ್ದರೆ ಅದು ಒಂದಲ್ಲ ಸಾವಿರಾರು ಉಳಿ ಪೆಟ್ಟು ಬಿದ್ದು ಒಂದು ಮೂರ್ತಿ ಆಗುತ್ತೆ, ಒಂದು ಶಿಲೆ ಆಗುತ್ತೆ ಅಲ್ವೇಂದ್ರಿ. ಅದಕ್ಕೆ ನೋಡಿ ಆ ಥರ ಆಗಿರೋದಕ್ಕೇ ಈ ಕಲ್ಲುಗಳಲ್ಲಿ ಎಷ್ಟು ಉಳಿ ಪೆಟ್ಟು ಬಿದ್ದಿರಬಹುದು, ಎಷ್ಟು ಒಂದು ಆ ಕೆತ್ತನೆ ಮಾಡಲಿಕ್ಕೆ ಎಷ್ಟು ಸಮಯ ಟೈಮನ್ನು ತೊಗೊಂಡಿರ್ಬೋದಲ್ವ. ನೋಡೋದಕ್ಕೂ ಒಂದು ಅಟ್ರಾಕ್ಟಿವ್ ಆಗಿದೆ. ಅದೇ ತಾನೇ ಸೂರ್ಯನೂ ಕೂಡ ಹುಟ್ಟುತ್ತಾ ಇದ್ದಾರೆ. ಸೊ ಅಮ್ಮಮ್ಮ ಅಂದರೆ ಒಂದು ಏಳು ಗಂಟೆ ಸಮಯನೂ ಕೂಡ ಆಗಿರುತ್ತೆ. ಆ ಸೂರ್ಯನ ಬೆಳಕು ಆ ಒಂದು ದೇವಸ್ಥಾನದ ಮೇಲೆ ಬಿದ್ದಿರೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತೈತೆ ಕಣ್ರಿ ಶ್ರೀ ಭೂಮಿ ಸಿದ್ದೇಶ್ವರ ಬಸವಪ್ಪನವರು. ಹಾಗೂ ಕಾಶಿ ವಿಶ್ವನಾಥ ಸ್ವಾಮಿಯವರ ಬಸವಪ್ಪನವರು ಕೂಡ ಇದೆ ನೋಡಿ. ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಬಸವಪ್ಪನವರು ಕೂಡ ಆ ಒಂದು ದೇವಸ್ಥಾನವನ್ನು ಪ್ರದಕ್ಷಿಣೆಯನ್ನು ಕೂಡ ಹಾಕೊಂಡು ಬರ್ತಿದ್ದಾರೆ. ಈ ಪುಟ್ಟು ಮಗು ಇದೆಯಲ್ಲ, ನಿಜವಾಗ್ಲೂ ಕಣ್ರಿ, ಈ ಒಂದು ಈ ಪುಟ್ಟು ಮಗು ವಿಡಿಯೋ ನೋಡೋದಿಕ್ಕಂತ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ಒಂಥರ ನಾವು ಕೂಡ ಮಗು ಆದ್ವೇನೋ ಅಂತ ಅನ್ಸುತ್ತೆ. ನೀವೇ ನೋಡ್ತಾ ಇರಿ ಕೊನೆಯವರೆಗೂ ವಿಡಿಯೋ ನೋಡಿ, ಆ ಮಗು ಏನೆಲ್ಲ ಮಾಡತ್ತೆ ಅಂತ ಹೇಳ್ಬಿಟ್ಟು. ಸೊ ನೋಡಿ, ನಾವೇ ಎಷ್ಟು ಭಯ ಪಟ್ಕೊತೀವಿ ಬಸಪ್ಪನ ಹತ್ರ ಹೋಗೋಕ್ಕೆ. ನೋಡಿ ಎಷ್ಟು ಜ ದೊಡ್ಡವರೆಲ್ಲ ಕೂಡ ಎಷ್ಟು ಹಿಂದಿಂದೆ ನಿಂತ್ಕೊಂಡಿದ್ದಾರೆ, ಪುಟ್ಟ ಮಗು ಹೋಗಿ ಮುಂದೆನೇ ನಿಂತ್ಕೊಳ್ಳುತ್ತೆ ಕಣ್ರಿ, ಏನೂ ಮಾಡಲ್ಲ. ಸೊ ಈ ಒಂದು ದೇವಸ್ಥಾನ ತುಂಬ ಪುರಾತನ ಕಾಲದ್ದು ಅಂತ ಅನ್ಸುತ್ತೆ ಕಣ್ರಿ. ನಿಜವಾಗ್ಲೂ ಇದು ಮಂಡ್ಯ ಡಿಸ್ಟಿಕ್ಕಲ್ಲೇ ಇರೋದು. ಒಂದಿನ ವಿಸಿಟ್ ಮಾಡಿ ಈ ಒಂದು ಎಷ್ಟನೇ ಇಸ್ವಿನಲ್ಲಾಗಿತ್ತು, ಯಾವ ಯಾವರ ಒಂದು ವಂಶಸ್ಥರದಲ್ಲಿ ಕಾಲದಲ್ಲಿ ಆಗಿತ್ತು ಅಂತ ಕೂಡ ತಿಳ್ಕೊಂಡು ಈ ಒಂದು ದೇವಸ್ಥಾನದ ಬಗ್ಗೆನೇ ಒಂದು ವಿಡಿಯೋನು ಕೂಡ ನಾವು ಮಾಡ್ತೀವಿ ಆದಷ್ಟು ಬೇಗ. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ, ನನಗಂತೂ ತುಂಬಾ ಇಷ್ಟ ಆಯಿತು. ಅಲ್ಲಿರ್ತಕ್ಕಂಥ ಒಬ್ಬ ತಾತಪ್ಪನ ಮೇಲೆ ದೇವರು ಬರುತ್ತೆ. ಸೊ ಅವ್ರ ದೇವ್ರು ಬಂದು ತಮಟೆ ಯಾವ ರೀತಿ ಶಬ್ದವನ್ನು ಮಾಡ್ತಿರ್ತಾರೋ ಅದೇ ರೀತಿ ಅವರು ಕುಣಿತಾ ಇರ್ತಾರೆ. ನೋಡ್ರಿ ನೋಡ್ರಿ ಅವ್ರ ಎನರ್ಜಿ ನೋಡ್ರಿ. ಮೊದಲೇ ಗಾದೆ ಹೇಳ್ತಾರಲ್ಲ, ದೇಹಕ್ಕಷ್ಟೇ ವಯಸ್ಸಾಗಿರತ್ತೆ, ಮನಸ್ಸಿಗಲ್ಲ, ಚರ್ಮಕ್ಕಷ್ಟೇ ನಾ ಒಂದು ಸುಂಕು ಕಟ್ಟಿರತ್ತೆ, ಮನಸ್ಸಿಗಲ್ಲ ಅಂತ ಹೇಳ್ತಾರಲ್ಲ, ಅದು ನಿಜವಾಯಿತು. ಆ ಅಷ್ಟು ಏಜಲ್ಲೂ ಕೂಡ, ಅಷ್ಟು ಚಳಿಯಲ್ಲೂ ಕೂಡ ಅವ್ರ ಎನರ್ಜಿ ನೋಡಿ, ಆ ಒಂದು ತಮಟೆ ಶಬ್ದಿಗೆ ಯಾವ ರೀತಿ ಒಂದು ಕುಣಿತವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲಿನ ಗೌಡರು ಕೂಡ ಏನೋ ಒಂದು ಪ್ರಶ್ನೆಯನ್ನು ಕೇಳ್ತಿದ್ದಾರೆ. ಆಯಿತು ಹೇಳು, ನಮ್ಮಿಂದ ಏನು ತಪ್ಪಾಗಿದೆ, ಅದು ನಾವು ಸರಿ ಪಡ್ಕೊತೀವಿ, ಮುಂದೆ ಏನಾಗಬೇಕು ಅಂತಲೂ ಕೂಡ ಕೇಳ್ತಾ ಇದ್ದಾರೆ. ಅದಕ್ಕೆ ಅವರು ಉತ್ತರವನ್ನು ಕೂಡ ಕೊಟ್ಟು ಮತ್ತು ಮೈಯನ್ನು ಬಿಟ್ಟು ಸೊ ಸ್ವಾಮಿಯವರು ತೆರಳುತ್ತಾರೆ. ಸೊ ಈ ಥರ ಆಲ್ಮೋಸ್ಟ್ ಕೆಲವರು ನಂಬ್ತಾರೆ, ಕೆಲವರು ನಂಬಲ್ಲ. ನಂಬಿಕೆ ಅನ್ನೋದು ನಿಮ್ಮ ಇಷ್ಟಕ್ಕೆ ಬಿಟ್ಟದ್ದು. ನಾವು ನಂಬಿ ಅಂತಲೂ ಹೇಳಲ್ಲ, ನಂಬೇಡಿ ಅಂತಲೂ ಕೂಡ ಹೇಳಲ್ಲ. ನಂಬಿಕೆ ನಿಮ್ಮ ನಿಮಗೆ ಬಿಟ್ಟಿದ್ದು ಕಣ್ರಿ. ಸೊ ಇದಾದ ನಂತರ ಬಸವಪ್ಪನವರು ಮತ್ತು ಕಾಶಿ ವಿಶ್ವನಾಥ ಸ್ವಾಮಿಯವರ ಬಸವಪ್ಪನವರು ಕೂಡ ಇಬ್ಬರು ಕೂಡ ಜೊತೆಗೂಡಿ ಗೃಹ ಪ್ರವೇಶದ ಮನೆ ಹತ್ರ ಬರ್ತಿರ್ತಾರೆ. ಸೊ ಅವ್ರು ಬರಲಿ, ನಾವು ಅಷ್ಟಕ್ಕೆ ಮನೆ ಮನೆ ದಯವಿಟ್ಟು ಶುದ್ಧ ನಿರ್ಮಲ ಮುಗ್ಧ ಮನಸ್ಸಿನಿಂದ ಬನ್ನಿ. ನಮಗೆ ಯಾರ್ಯಾರು ಏನನ್ನು ಬಯಸುತ್ತಾರೋ ಅದನ್ನು ದುಪ್ಪಟ್ಟ ಕರುಣಿಸು ದೇವರೇ. ಸ್ವಾರ್ಥ, ಅಸೂಯೆ, ಮೋಸ, ಸುಳ್ಳು, ಕಲ್ಮಶ ಆಲೋಚನೆ ಮನಸ್ಸಿಂದ ಬರಬೇಡ. ಎಷ್ಟು ಚೆನ್ನಾಗಿದೆ ಅಲ್ವೇನ್ರಿ ಲೈನ್ಸ್. ಇವ್ರ ಮನೆಯಲ್ಲಿ ಒಂದು ಇಷ್ಟು ಎಷ್ಟೋ ವಿಡಿಯೋಗಳನ್ನ ನೀವು ನೋಡಿದ್ದೀರಾ. ಪೂರ್ವಜರ ಹೆಸರನ್ನು ಕೂಡ ಹಾಕ್ಸಿರಲ್ಲ ಇವರು. ಅವರ ತಮ್ಮ ಮನೆಯ ಪೂರ್ವಜರು ಅಂದರೆ ತಾತ, ಮುತ್ತಾತ, ಆ ಕಡಲೆಪುರಿ ತಾತ ಅಂತೆಲ್ಲ ಕರೀತಾರಲ್ಲ, ಅವ್ರ ಹೆಸರನ್ನು ಕೂಡ ಹಾಕ್ಸ್ಕೊಂಡಿದ್ದಾರೆ. It's very different ಅಂತ ಹೇಳ್ಬೋದು. ಸೊ ನಾವು ಎಷ್ಟೋ ಗೃಹ ಪ್ರವೇಶದ ಮನೆಯ ವಿಡಿಯೋಗಳನ್ನೂ ಕೂಡ ನೋಡಿದ್ದೀವಿ. ಒಂದೊಂದು ಮನೆಯೂ ಕೂಡ ಒಂದೊಂದು ರೀತಿನಲ್ಲಿ ಇದೆ, ವಿಭಿನ್ನವಾಗಿ ಇರ್ತಾರೆ. ಸೊ ಕಾಸಿಗೆ ತಕ್ಕಂಥ ಕಜ್ಜಾಯ ಅಂತ ಹೇಳ್ತೀವಲ್ವ. ಸೊ ಇಲ್ಲಿನ ಲೈಟ್ ನೋಡ್ರಿ ಎಷ್ಟು ಚೆನ್ನಾಗಿದೆ. ಒಳಗಡೆ ಇಂಟೀರಿಯರ್ ಅಂತೂ ತುಂಬ ಸಖತ್ತಾಗೈತೆ. ಸೊ ಇಲ್ಲಿ ಪೂಜೆ ಅಂದರೆ ಮಂಡಲಗಳನ್ನ ಸೃಷ್ಟಿ ಮಾಡಿದ್ದಾರೆ, ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಸೊ ಮತ್ತು ಹೋಮದ ಕುಂಡ ಎಲ್ಲ ಬೂದು ಗುಂಬಳಕಾಯಿ ಕೂಡ ರೆಡಿಯಾಗಿದೆ. ಸೊ ಇವರಿನ್ನ ಪೂಜೆಗೆ ಎಲ್ಲ ತಯಾರಿಯನ್ನು ಕೂಡ ಮಾಡ್ಕೊತಾ ಇದ್ದಾರೆ. ಅಂದರೆ ನೋಡ್ರಿ, ಸತ್ಯನಾರಾಯಣ ಪೂಜೆ, ಶಿವಪಾರ್ವತಿ ಪೂಜೆ ಆಗಿರ್ಬೋದು, ಎಲ್ಲ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಇದು ದೇವ್ರ ಮನೆ. ದೇವ್ರ ಮನೆ ಅಂತೂ ಕೂಡ ತುಂಬ ಚೆನ್ನಾಗಿದೆ. ಅಂದರೆ ಇನ್ನೂ ದೇವ್ರ ಮನೆ ಕಂಪ್ಲೀಟ್ ಆಗಲಿಲ್ಲ. ಸೊ ಇನ್ನೂ ಮನೆ ಫಿನಿಶಿಂಗ್ ಅಷ್ಟು ಆಗಲಿಲ್ಲ, ಇನ್ನೂ ಆಗಬೇಕು ಅಂತ ಅಂದ್ಕೊತೀವಿ. ಸೊ ಎಲ್ಲ ಕೂಡ ಇನ್ನೂ ರೆಡಿ ಮಾಡ್ತಾ ಇದ್ದಾರೆ. ಒಳ್ಳೆ ದಿನದಲ್ಲೇ ನಾವು ಮನೆ ಒಳಗಡೆ ಗೃಹ ಪ್ರವೇಶ ಮಾಡಬೇಕಂತೇಳಿ ಇವರು ಮಾಡಿರ್ತಾರೆ. ಸೊ ಇದು ಅಡುಗೆ ಮನೆ. ಅಡುಗೆ ಮನೆಯಲ್ಲಿ ಕೂಡ ಕಳ್ಸೋದು ಬಿಂದಿಗೆ ತುಂಬು ತುಂಬಿದು ಅರ್ಬಿಯನ್ನು ಕೂಡ ಇಟ್ಟಿರ್ತಾರೆ. ನೋಡ್ರಿ, ಇಲ್ಲಿ ಎಂಥ ಒಂದು ದೃ ಒಂದು ದೃಶ್ಯವನ್ನು ನಾವು ನೋಡ್ತಾ ಇದ್ದೀವಿ ನೋಡ್ರಿ. ನಮ್ಮ ಕರ್ನಾಟಕದ ಬಾವುಟ, ನಮ್ಮ ಭಾರತದ ಬಾವುಟ ಯಾವ ರೀತಿ ಇದೆ ಮನೆಯ ಮೇಲೆ ಅಂತ ನೋಡ್ರಿ. ಎಲ್ಲೂ ನೋಡಿಲ್ಲ. ಎಷ್ಟು ಸುಮಾರು ನಮ್ಮ ಬಸವಪ್ಪನವರು ಎಲ್ಲೆಲ್ಲಿ ಗೃಹ ಪ್ರವೇಶಕ್ಕೆ ಹೋಗಿದಾರಲ್ವಾ, ಇದೇ ಫಸ್ಟ್ ಆ್ಯಂಡ್ ಫಸ್ಟ್ ಕಣ್ರಿ. ಬಹಳ ಖುಷಿ ಆಯಿತು, ಬಹಳ ಖುಷಿ ಆಯಿತು ಈ ಒಂದು ನಮ್ಮ ಬಾವುಟವನ್ನು ನೋಡಿ ಕಂಡ್ರಿ. ಅಂತೂ ಇಂತೂ ಶ್ರೀ ಭೂಮಿ ಸಿದ್ದೇಶ್ವರ ಬಸವಪ್ಪನವರು ಮತ್ತು ಕಾಶಿ ವಿಶ್ವನಾಥ ಬಸವಪ್ಪನವರು ಇಬ್ಬರು ಕೂಡ ಒಟ್ಟಿಗೆ ಬಂದಿದ್ದಾರೆ. ದಂಪತಿಗಳಿಬ್ಬರು ಕೂಡ ಭಗವಂತನಿಗೂ ನಮಸ್ಕರಿಸಿ ಅವರಿಗೆ ಪೂಜೆ ಪುರಸ್ಕಾರವನ್ನು ಮಾಡಿಸಿ ಸ್ವಾಗತವನ್ನು ಕೂಡ ಬಯಸ್ತಾ ಇದ್ದಾರೆ. ಸೊ ನೋಡಿ, ಬರೋದಕ್ಕೂ ಕೂಡ ಒಂಥರ ಡಿಫ್ರೆಂಟ್ ಆಗಿದೆ. ಇನ್ನೂ ಫಿನಿಶ್ ಆಗಿಲ್ಲ ಮೇ ಬಿ. ಅದೆಲ್ಲ ಒಂಥರ ಮಣ್ಣು ಮಣ್ಣು ಥರ ಕಾಣಿಸ್ತಿದೆಯಲ್ಲ, ಅದೆಲ್ಲ ಗ್ರೀನ್ ಅಂದರೆ ಗರಿಕೆಗಳ ಥರ ಬರುತ್ತಲ್ಲ, ಆ ಥರ ಹುಲ್ಲನ್ನು ಹಾಸಿಕೆ ಆಸ್ತೆ ಹಾಸಕ್ಕೆ ಅಂತೇಳ್ಬಿಟ್ಟು ಬಿಟ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ತುಂಬ ದೊಡ್ಡದಾಗಿದೆ ಮನೆಯಂತೂ. ಬಾಗಿಲು ಎಷ್ಟು ದೊಡ್ಡದಾಗಿದೆ ಅಂದರೆ ಇನ್ನು ಮನೆ ಒಳಗಡೆ ಎಷ್ಟು ದೊಡ್ಡದಾಗಿರ್ಬೇಕಲ್ವ. ಇವರು ಭೂಮಿ ಸಿದ್ದೇಶ್ವರ ಬಸಪ್ಪನವರ ಕುಲದವರು ಆಗಿರ್ತಾರೆ. ಮನೆಯಲ್ಲೂ ಕೂಡ ಶ್ರೀ ಭೂಮಿ ಸಿದ್ದೇಶ್ವರನವರ ಫೋಟೋವನ್ನು ಕೂಡ ಇಟ್ಕೊಂಡಿರ್ತಾರೆ ಇವರು. ನೋಡಿ, ಈ ಕಡೆ ಫಸ್ಟು ಕಾ ಈ ಕಡೆ ಕಾಣಿಸ್ತಿದೆಯಲ್ಲ, ಅದೇ ಭೂಮಿ ಸಿದ್ದೇಶ್ವರ ಬಸಪ್ಪನವರ ಫೋಟೋನು ಕೂಡ ಆಗಿರತ್ತೆ. ಅಕ್ಕಿ ಬೆಲ್ಲವನ್ನು ಕೂಡ ಕೊಡ್ತಾರೆ. ಸೊ ನಮ್ಮ ಬಸವಪ್ಪ ಅದನ್ನು ಸ್ವೀಕಾರವನ್ನು ಮಾಡ್ತಾರೆ. ಇದೇ ಕಣ್ರಿ ಅದ್ಭುತವಾದ ಒಂದು ದೃಶ್ಯ. ನಿಜವಾಗ್ಲೂ ನಾವು ಬೇರೆ ಏನು ವಿಡಿಯೋ ಮಾಡಲಿಲ್ಲ ಅದರಲ್ಲಿ. ಸೊ ಅವ್ರು ಏನು ಏನೇ ಬೇಜಾರು ಮಾಡಿಕೊಂಡ್ರು ನಮಗೆ ಏನಿದಿಲ್ಲ. ಸೊ ಈ ಮುಗ್ಧ ಮನಸ್ಸಿನಿಂದ ಆ ಮಗು ಎಷ್ಟು ಚೆನ್ನಾಗಿ ಬಸಪ್ಪನ ಹತ್ರ ಆಟ ಆಡತ್ತೆ, ಮುದ್ದಾಡ್ ನಾವು ಪುಟ್ಟ ಮಗುನ ಯಾವ ರೀತಿ ಮುದ್ದಾಡ್ತೀವಲ್ವ ಅದೇ ರೀತಿ ಮುದ್ದಾಡುತ್ತೆ ಕಣ್ರಿ. ಬಸವಪ್ಪನವರು ಏನು ಮಾಡಲ್ಲ ಮಗುಗೆ, ಆ ಮಗು ಜೊತೆನೇ ಮಗುವಾಗಿ ಆಟ ಆಡ್ತಿದ್ದಾರೆ. ಯಾಕೆಂದರೆ ಮಕ್ಕಳು ದೇವರು ಅಂತ ಹೇಳ್ತಾರೆ, ದೇವ್ರ ಜೊತೆನೇ ದೇವರು ಆಟ ಆಡ್ತಾ ಇದೆ. ಖುಷಿ ಆಗತ್ತೆ. ಯಾವುದೇ ರೀತಿ ಕಲ್ಮಶ ಇಲ್ಲ, ಯಾವುದೇ ರೀತಿ ಕಪಟ, ಮೋಸ, ವಂಚನೆ, ದ್ರೋಹ ಮಾಡೋದೇನು, ಮೋಸ ಮಾಡೋದು ಹೇಗೆ ಅನ್ನೋದೇನೂ ಗೊತ್ತಿರಲ್ಲ ಈ ಮಕ್ಕಳಿಗೆ ಕಣ್ರಿ. ಎಷ್ಟು ಚೆನ್ನಾಗಿ ಮುದ್ದಾಡುತ್ತೆ ಅಂತ ಹೇಳಿದ್ರೆ ಬಹಳ ಖುಷಿಯಾಗುತ್ತೆ. ಬಸವಪ್ಪ ಬಂದಾಗಿಂದ ಹಿಡಿದು ಕೊನೆಯವರೆಗೂ ಕೂಡ ಮಗು ಎತ್ತಗೂ ಅಳ್ಳಾಡಿಲ್ಲ ಕಣ್ರಿ. ಈ ಬಸಪ್ಪನ ಜೊತೆನೇ ಆಟ ಆಡುತ್ತೆ. ಆ ಕಿವಿ ಮುಟ್ಟೋದು, ಆ ಮೂಗನ್ ಮುಟ್ಟೋದು, ಕಣ್ಣನ್ ಮುಟ್ಟೋದು. ಈಗ ನಾವು ಚಿಕ್ಕ ಮಕ್ಳ ಹತ್ರ ಈ ಥರ ಎರಡು ಕೆನ್ನೆಗಳನ್ನ ಹಿಡ್ಕೊಂಡು ಮುದ್ದಾಡ್ಕೊಂಡು ಒಂದು ಪಪ್ಪಿಯನ್ನು ಕೊಡ್ತೀವಲ್ಲ, ಅದೇ ರೀತಿ ಕೊಡುತ್ತೆ. ಏನೋ ಮಾತಾಡ್ತೈತೆ, ಬಟ್ ಆ ಮಗು ತುಂಬ ಚಿಕ್ಕ ಚಿಕ್ಕದಾಗಿ ಮಾತಾಡುತ್ತೆ. ಅಷ್ಟು ಫೇಸ್ಬುಕ್ಕಲ್ಲೂ ಕೂಡ ಎಲ್ಲ ಇವಾಗ ಬಿಡೋಕ್ಕಾಗಲಿಲ್ಲ. ಯಾಕೆಂತೇಳಿದ್ರೆ ಅದು ವಾಯ್ಸ್ ಏನೂ ನಮಗೆ ಕೇಳಿಸ್ತಾನೆ ಇರಲಿಲ್ಲ. ಏನೋ ಮಾತಾಡ್ಕೋತೈತೆ ಅದು, ನೀವು ಊಟ ಮಾಡ್ತೀಯಾ ತಿನ್ನಿ ನೋಡು. ಬಸಪ್ಪನವರು ಕೂಡ ಅವ್ರು ಹೇಳಿದ ತಕ್ಕಂತೆ ತಲೆಯನ್ನು ಕೂಡ ಅಳ್ಳಾಡಿಸ್ತೈತೆ. ನಿಜವಾಗ್ಲೂ ಖುಷಿ ಆಗುತ್ತೆ ಕಣ್ರಿ. ಪುಟ್ಟ ಮಗು ಎಷ್ಟು ಚೆನ್ನಾಗಿ, ಯಾವುದೇ ರೀತಿ ಭಯ ಇಲ್ಲ, ಏನಿಲ್ಲ. ಯಾಕೆ ಭಯ ಪಟ್ಕೋಬೇಕು? ತಪ್ಪು ಮಾಡಿದ್ರಷ್ಟೇ ನಾವು ಭಯ ಪಟ್ಕೋಬೇಕು, ತಪ್ಪು ಮಾಡಿದ್ರಷ್ಟೇ ತಲೆ ಬಗ್ಗಿಸ್ಬೇಕು. ಎಷ್ಟು ಮುಗ್ಧ ಮನಸ್ಸಿದೆ ಆ ಮಗುಗಲ್ವ, ಬಹಳ ಖುಷಿ ಆಯಿತು. ಸೊ ಕೊನೆಗೂ ಬಸಪ್ಪನವರು ಎದ್ದು ಹೇಳ್ತಾರೆ. ಬಸಪ್ಪನವರಿಗೂ ಪೂಜೆಯನ್ನು ಸಲ್ಲಿಸಿ ಮತ್ತು ಮನೆಯ ಒಳಗಡೆ ಪೂಜೆ ಪುರಸ್ಕಾರಗಳನ್ನು ಕೂಡ ಮಾಡಿದ್ರೆ ಇನ್ನೊಂದು ಒಂದು ಅದ್ಭುತವಾದ ದೃಶ್ಯ ಅಂತ ಹೇಳಿದ್ರೆ, ನಾವೆಷ್ಟು ಗೃಹ ಪ್ರವೇಶದಲ್ಲಿ ಮನೆಯ ಮಾಲೀಕರೇ ಭಗವಂತನಿಗೆ ಪೂಜೆ ಸಲ್ಲಿಸ್ತಾರೆ ಹೊರತು ಈಗ ಪುರೋಹಿತರು ಏನೋ ಬಂದ್ವಾ ಹೋದ್ವಾ ಅಂತ ಅಷ್ಟೇ, ಏನೋ ಆ ಒಂದು ಪೂಜೆ ಮಾಡಬೇಕು ಮನೆ ಕರೆಸಿದ್ದಾರೆ ಅಂತ ಇರ್ತಾರಲ್ವ. ಬಟ್ ಇಲ್ಲಿ ಪುರೋಹಿತರು ಏನು ಮಾಡ್ತಾರೆ ಅಂದರೆ ಭಗವಂತನಿಗೆ ಎಷ್ಟು ಚೆನ್ನಾಗಿ, ಎಷ್ಟು ಸೊಗಸಾಗಿ, ಎಷ್ಟು ಅಚ್ಚುಕಟ್ಟಾಗಿ ಒಂದು ಪೂಜೆ ಪುರಸ್ಕಾರವನ್ನು ಮಾಡ್ತಾರೆ ಅಂದರೆ ನಿಜಕ್ಕೂ ಖುಷಿ ಆಯಿತು ಕಣ್ರಿ. ಈ ವಿಡಿಯೋನು ಕೂಡ ನಾವು ಸಂಪೂರ್ಣವಾಗಿ ನಿಮಗೆ ತೋರಿಸ್ಬೇಕು ಅಂತಲೇ ಎಲ್ಲೂ ಕಟ್ ಮಾಡಿಲ್ಲ, ಎಲ್ಲೂ ಎಡಿಟ್ ಮಾಡಿಲ್ಲ ಕಣ್ರಿ. ನೋಡ್ರಿ, ಸುತ್ತ ನಾಲ್ಕು ಕಾಲುಗಳಿಗೂ ಕೂಡ ಒಂದು ಅರಿಶಿಣ, ಕುಂಕುಮ, ಗಂಧ, ವಿಭೂತಿ ಎಲ್ಲವನ್ನು ಕೂಡ ಹಚ್ತಾರೆ ಅವರು. ಈಗ ಬೇರೆ ಪುರೋಹಿತ ಆಗಿದ್ರೆ ಏನೋ ಒಂದು ಮುಖಕ್ಕೆ ಹಿಂಗೆ ಹಾಕ್ಬಿಟ್ಟು ಎರಡು ಹೂನ ಹಾಕ್ಬಿಟ್ಟು ಪೂಜೆ ಆಯ್ತಪ್ಪ ಅಂತೇಳಿ ಒಂದು ಗಂಟೆನ ಅಲ್ಲಾಡಿಸ್ಬಿಡ್ತಾ ಇದ್ರು. ಬಟ್ ಇವ್ರು ಆ ರೀತಿ ಮಾಡಿಲ್ಲ ಕಣ್ರಿ. ಎಷ್ಟು ಸೊಗಸಾಗಿ ಮಾಡಿದ್ದಾರೆ ಅಂದರೆ ನೋಡಿ, ಹೂವಕ್ಕೂ ಕೂಡ ಹೂ ಒಂದು ಪುಷ್ಪಾರ್ಚನೆಯೂ ಕೂಡ ಮಾಡಬೇಕಾದ್ರೂ ಇಷ್ಟೆಲ್ಲ ಮಂತ್ರವನ್ನು ಹೇಳ್ತಾರೆ.
ಒಂದು ಒಂದು ನೈವೇದ್ಯವನ್ನು ಕೂಡ ಭಗವಂತನಿಗೆ ಒಂದು ಪ್ರಸಾದವನ್ನು ಕೂಡ ಮಾಡಿರ್ತಾರೆ. ಆ ಪ್ರಸಾದವನ್ನು ಸ್ವೀಕಾರ ಮಾಡಿದ್ದು ಯಾವ ರೀತಿ ಎಲ್ಲವನ್ನು ಕೂಡ ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗ್ಲೂ ಖುಷಿಯಾಗತ್ತೆ. ಈ ಒಂದು ಪುರೋಹಿತರ ಹ್ಯಾಟ್ಸಪ್ ಅಂತಲೇ ಹೇಳಬಹುದು. ಕೊನೆಗೂ ಕೂಡ ಯಾವ ರೀತಿ ಒಂದು ಸಾಷ್ಟಾಂಗ ನಮಸ್ಕಾರವನ್ನು ಕೂಡ ಮಾಡ್ತಾರೆ ಫ್ರೆಂಡ್ಸ್. ಯಪ್ಪ ನಿಜವಾಗ್ಲೂ. ಅದಾಂತರ ಅವ್ರು ಹೇಳ್ತಾರೆ, ಯಾರೆಲ್ಲ ನಮಸ್ಕಾರ ಮಾಡಬೇಕು ಭಗವಂತನಿಗೆ ಮಾಡ್ಕೊಡಿ ಮಾಡ್ಕೊಳ್ಳಿ ಅಂತಲೂ ಕೂಡ ಹೇಳ್ತಾರೆ. ನೋಡ್ರಿ, ಇವರಲ್ಲಿ ಆ ದೇವ್ರ ಬಗ್ಗೆ ಇರ್ತಕ್ಕಂತಹ ಒಂದು ಭಕ್ತಿ ಎಷ್ಟು ನಿರ್ಮಲವಾಗಿದೆ ಅನ್ನೋದು ಕೂಡ ಈ ವಿಡಿಯೋದಲ್ಲೇ ಗೊತ್ತಾಗುತ್ತೆ. ನೋಡಿ, ಯಾವ ರೀತಿ ನೈವೇದ್ಯನೂ ಕೂಡ ಭಗವಂತನಿಗೆ ಕೊಡ್ತಾ ಇದ್ದಾರೆ. ಸ್ವಾಮಿ ಸತ ಈಗ ನಾವು ಬಂದದ ಕೆಲಸ ಏನು ಮುಗ್ಸೋಣ ಹೋಗೋಣ, ನಮ್ದೇನು ಅಮೌಂಟ್ ನಾವು ಮಾತಾಡ್ಕೊಂಡಿದ್ದೀವಿ ಅನ್ನೋದು ಇವರಲ್ಲಿ ಏನಿಲ್ಲ ಕಣ್ರಿ. ಭಗವಂತ ಬಂದಿದ್ದಾನೆ, ನಾನು ಅವನಿಗೆ ಪೂಜೆ ಮಾಡಬೇಕು. ಏಕೆಂದರೆ ಇವ್ರು ಕಣ್ಣೇ ಕಾಣೋ ಭಗವಂತ. ಅದು ಇರೋದೆಲ್ಲ ನಾವು ಒಂದು ಕಲ್ಪನೆಯ ಮೇರೆಗೆ ಒಂದು ಕಳಸ ಆಗಿರೋ ಏನೇ ಆಗಿರ್ಬೋದು ಒಂದು ಪ್ರತಿಷ್ಠಾಪನೆ ಮಾಡ್ಕೊಂಡಿರ್ತೀವಿ. ಯಾಕೆಂದರೆ ಇವರು ಕಣ್ಣಿಗೆ ಕಾಣೋರು ಅಂತೇಳ್ಬಿಟ್ಟು ಎಷ್ಟು ಭಯ ಭಕ್ತಿಯಿಂದ ಒಂದು ನಮಸ್ಕಾರವನ್ನು ಮಾಡ್ತಾರಂದರೆ, ಒಂದು ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾರಂದರೆ ನಿಜವಾಗ್ಲೂ ಖುಷಿ ಆಗತ್ತೆ ಕಣ್ರಿ. ಈ ಥರ ಒಂದು ಪುರೋಹಿತರನ್ನ ನೋಡಿ ನಮಗೂ ಕೂಡ ಈ ಥರ ಎಲ್ಲೂ ನಾವು ನೋಡು ನೋಡು ಇರಲಿಲ್ಲ. ಸೊ ಖುಷಿಯಾಗುತ್ತೆ. ಇದಾದ ನಂತರ ಬಸಪ್ಪನವರು ಎಲ್ಲ ಒಂದು ಎಲ್ಲ ಒಂದು ಭಕ್ತರ ಭಕ್ತರಿಗೂ ಕೂಡ ನಮಸ್ಕರಿಸಿ ಆಶೀರ್ವದಿಸಿ ಎಲ್ಲರೂ ಕೂಡ ಭಕ್ತಾದಿಗಳು ನಮಸ್ಕರಿಸ್ತಾರೆ. ತಮ್ಮ ಕೈಲಾದಷ್ಟು ಒಂದು ಕಾಣಿಕೆಯನ್ನು ಕೂಡ ಭಗವಂತನಿಗೆ ಕೊಡ್ತಾರೆ. ಎಲ್ಲ ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊತಾರೆ. ಅಲ್ಲಿಂದ ಭಗವಂತ ನಡೆದಾಡುವ ದೇವರು, ಕಣ್ಣಿಗೆ ಕಾಣುವ ಭಗವಂತ, ಕರುನಾಡ ಕರುಣಾಮಯಿ ಆ ಮನೆಗೆ ಆಶೀರ್ವಾದ ಮಾಡಿ ಬರ್ತಾರೆ. ಆ ಮನೆಯ ಮಾಲೀಕರಿಗೆ ಮತ್ತಷ್ಟು ಮಗದಷ್ಟು ಆಯುಷ ಆರೋಗ್ಯನ ಕೊಟ್ಟು ಬ ಕೊಡಲಿ ಅಂತ ನಾವು ಕೇಳ್ಕೊತೀವಿ. ಇಲ್ಲೂ ನೋಡ್ರಿ, ಭಗವಂತ ಟೆಂಪೋವನ್ನು ಹತ್ಕೊಂತಿರ್ಬೇಕಾದ್ರೆ ಕಾಶಿ ವಿಶ್ವನಾಥ ಬಸವೇಶ್ವರನವರು ಕೂಡ ಹೋಗಿ ಬರ್ತೀಯಾ ಅಂತೇಳಿ ಎಷ್ಟು ಸಪ್ ನೋಡಿ ಎಷ್ಟು ಖುಷಿಯಾಗಿತ್ತು. ಈಗ ಎಷ್ಟು ಸಪ್ಪೆ ಮಾಡ್ಕೊಂಡಿದ್ದಾರೆ ಅಲ್ವಾ. ಸೊ ಖುಷಿ ಅಂದರೆ ಖುಷಿಯೋ ಖುಷಿ.